ಎಲ್ರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಒಂದು 10 ನಿಮಿಷದಲ್ಲಿ ಸಿಂಪಲ್ಲಾಗಿ ಈ ರೀತಿ ಗೂಡುಗೂಡಾಗಿರ್ತಕ್ಕಂಥ ಒಂದು ಇನ್ಸ್ಟೆಂಟ್ ಸೆಟ್ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಯಾವುದೇ ರೀತಿಯ ಅಕ್ಕಿ ಆಗಲಿ ಅಥವಾ ಉದ್ದಿನ ಬೇಳೆ ಆಗಲಿ ಅಕ್ಕಿ ಹಿಟ್ಟನ್ನಾಗಲಿ ಬಳಸಿರೋದಿಲ್ಲ. ಕೇವಲ ಒಂದು 10 ನಿಮಿಷದಲ್ಲಿ ಈ ರೀತಿ ಸ್ಪಾಂಜಿ ಆಗಿರ್ತಕ್ಕಂಥ ಮೃದುವಾಗಿರ್ತಕ್ಕಂಥ ಒಂದು ದೋಸೆನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಿನಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ದೋಸೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಒಂದು ಕಪ್ ಪೂರ ಒಂದು ಕಪ್ ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ತೊಗೊಂಡಿರ್ತಕ್ಕಂಥ ರವೆಗೆ ನಾವು ಒಂದು ಸ್ವಲ್ಪ ನೀರು ಹಾಕಿ ರವೆನ ನೆನೆಸಿಡ್ತಿದ್ದೀನಿ. ರವೆನ ನೀವು ಬೇಕು ಅಂತಂದರೆ ಜಾಸ್ತಿ ನೀರು ಹಾಕಿ ತೊಳೆದು ಕೂಡ ನೆನೆಸೋಕ್ಕಿಡ್ಬೋದು. ಬಟ್ ನಾನಿಲ್ಲಿ ತೊಳೆದಿಲ್ಲ, ಹಾಗೆ ಡೈರೆಕ್ಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೆನೆಯೋಕ್ಕಿಡ್ತಿದ್ದೀನಿ. ಇದನ್ನು ಕೂಡ ನಾವಿಲ್ಲಿ ಒಂದು 10 ನಿಮಿಷ ನೆನೆಸೋಕ್ಕಿಡಬೇಕು. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ನಾನು ನೆನೆಯೋಕ್ಕಿಡ್ತಿದ್ದೀನಿ. ಇವಾಗ ನೋಡಿ, ಯಾವ ಕಪ್ಪಿಂದ ನಾನು ಚಿರೋಟಿ ರವೆ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಕ್ವಾಂಟಿಟಿ ಕಾಲು ಕಪ್ ಮಾತ್ರ ಇರಲಿ. ಅಂದರೆ ಇಲ್ಲಿ ಒಂದು ಕಪ್ಪು ಚಿರೋಟಿ ರವೆ ತೊಗೊಂಡಿದ್ರೆ ಕಾಲು ಕಪ್ ಅವಲಕ್ಕಿ ಸಾಕಾಗುತ್ತೆ. ಇದನ್ನು ಕೂಡ ನಾನು ತೊಳ್ಕೊಳ್ತಿದ್ದೀನಿ. ನಾನು ತೊಗೊಂಡಿರೋದು ದಪ್ಪ ಅವಲಕ್ಕಿ ಆಗಿರೋದ್ರಿಂದ ಒಂದು 2-3 ಸರಿ ತೊಳ್ಕೊತಿದ್ದೀನಿ. ತೊಳ್ಕೊಂಡಾದಮೇಲೆ ನಾವಿದಕ್ಕೆ ನೀರಿಂದಾದರೂ ನೀವು ನೆನೆಸಿಡ್ಬೋದು, ಬಟ್ ನಾನಿಲ್ಲಿ ಮೊಸರು ಹಾಕ್ಕೊಳ್ತಿದ್ದೀನಿ. ಮೊಸರು ಕಂಪಲ್ಸರಿ ಹಾಕ್ಕೊಳ್ಳೇಬೇಕು. ಹಾಗಾಗಿ ಮೊಸರಲ್ಲೇ ನಾನು ಅವಲಕ್ಕಿನ ನೆನೆಸಿಡ್ತಿದ್ದೀನಿ. ನಿಮಗೆ ಈ ರೀತಿ ನೆನೆಸೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸಪ್ರೇಟಾಗಿ ಮೊಸರನ್ನ ರುಬ್ಬುವಾಗ ಹಾಕ್ಕೊಂಡ್ರೂ ಸಾಕು. ಇಲ್ಲಿ ನೋಡಿ, ಒಂದು ಕಪ್ಪು ಚಿರೋಟಿ ರವೆಗೆ ಕಾಲು ಕಪ್ಪು ಅವಲಕ್ಕಿ, ಅರ್ಧ ಕಪ್ಪು ಮೊಸರು ತೊಗೊಳ್ಬೇಕಾಗುತ್ತೆ. ನಾನಿಲ್ಲಿ ರವೆದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈ ರೀತಿ ಮೊಸರು ಹಾಕಿ ಕಲಸಿ ಇದನ್ನು ನೆನೆಸೋಕ್ಕಿಡೋಣ. ಒಂದು 10 ನಿಮಿಷ ಇದನ್ನು ಕೂಡ ನೆನ್ಕೊಳ್ಬೇಕು. 10 ನಿಮಿಷ ಬೇಕು ಅಂತೇನಿಲ್ಲ, ಅವಲಕ್ಕಿ ಹಾಕಿರ್ತಕ್ಕಂಥ ಅವಲಕ್ಕಿ ನೆನ್ಕೊಂಡ್ರೆ ಸಾಕು. ಗಟ್ಟಿ ಅವಲಕ್ಕಿನೇ ತೊಗೊಳ್ಬೇಕು ಅಂತೇನಿಲ್ಲ, ನಿಮ್ಮ ಕಡೆ ಯಾವುದು ಅವೈಲೇಬಲ್ ಇದೆ ಆ ಅವಲಕ್ಕಿನ ತೊಗೊಳ್ಬೋದು. ನೋಡಿ, ಅವಲಕ್ಕಿ ಕರೆಕ್ಟಾಗಿ ಒಂದು 10 ನಿಮಿಷದೊಳಗೆ ನೆನ್ಕೊಂಡಿದೆ. ಇವಾಗ ಇದನ್ನು ನಾವು ರುಬ್ಕೊಳ್ಬೇಕು. ಕರೆಕ್ಟಾಗಿ ಹಾಕಿರ್ತಕ್ಕಂಥ ಮೊಸರು ಅವಲಕ್ಕಿ ಜೊತೆ ನೀಟಾಗಿ ಹೊಂದ್ಕೊಂಡಿದೆ. ಇಷ್ಟಾದರೆ ಸಾಕು. ಹಾಗೆ ನಾವು ಇನ್ನೊಂದು ನೆನೆಸಿಟ್ಟಿದ್ವಿ ರವೆನ, ಅದು ಕೂಡ ಕರೆಕ್ಟಾಗಿ ನೆನ್ಕೊಂಡಿದೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೆನೆಸಿಡೋದ್ರಿಂದ ಕರೆಕ್ಟಾಗಿ ರವೆ ನೆನ್ಕೊಂಡಿರುತ್ತೆ. ನಾವು ನೀರನ್ನ ತೆಗೆಯುವಾಗ ಸ್ವಲ್ಪ ರವೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೆ. ಈಗ ಎರಡನ್ನೂ ಕರೆಕ್ಟಾಗಿ ರುಬ್ಕೊಳ್ಬೇಕು. ಮೊದಲಿಗೆ ನಾನಿಲ್ಲಿ ನೆನೆಸಿರ್ತಕ್ಕಂಥ ಚಿರೋಟಿ ರವೆನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ನೆನೆಸಿರ್ತಕ್ಕಂಥ ಒಂದು ಮೊಸರು ಅವಲಕ್ಕಿನೂ ಕೂಡ ನಾನು ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ಎರಡನ್ನೂ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಆದಷ್ಟು ನೀವು ಅವಲಕ್ಕಿ ಬಳಸಿರೋದ್ರಿಂದ ಅವಲಕ್ಕಿ ಬೇಗ ಸಣ್ಣಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ರುಬ್ಕೊಂಡಿದ್ದಾಗಿದೆ, ತೋರಿಸ್ತೀನಿ. ಈ ರೀತಿ ಕನ್ಸಿಸ್ಟೆನ್ಸಿ ಸಣ್ಣ ಆಗಿರಬೇಕು. ಬಟ್ ಕೆಲವೊಂದು ಸರಿ ಗಟ್ಟಿ ಅವಲಕ್ಕಿ ತೊಗೊಂಡಿರೋದ್ರಿಂದ ಬೇಗ ಸಣ್ಣ ಆಗೋದಿಲ್ಲ, ಆದರೂ ಪರವಾಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ನಾನಿಲ್ಲಿ ರುಬ್ಬಿರೋ ಒಂದು ಮಿಶ್ರಣನ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಿದ್ದೀನಿ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸೆಟ್ ದೋಸೆ ಹಾಕೋದ್ರಿಂದ ಅಷ್ಟೊಂದು ನೀರಿನ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಒಂದು ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಒಂದ್ಸರಿ ಕಲಸಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ. ದೋಸೆ ಹಿಟ್ಟಿನ ಅದಕ್ಕಿದ್ರೆ ಸಾಕು.
ಇವಾಗ ಕರೆಕ್ಟಾಗಿ ದೋಸೆ ಹಿಟ್ಟಿನ ಹದಕ್ಕೆ ಬಂದಿದೆ, ಮತ್ತೇನು ನೀರು ಹಾಕ್ಕೊಳ್ತಿಲ್ಲ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಕಲರ್ಗೋಸ್ಕರ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಮಾಡೋದ್ರಿಂದ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಅಡುಗೆ ಸೋಡಾ ಇಷ್ಟ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಬಳಸೋದ್ರಿಂದ ಒಂದು ಸ್ವಲ್ಪ ಹಗುರ ಆಗುತ್ತೆ ದೋಸೆ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಈ ಮೂರನ್ನು ಹಾಕಿ ಸಕ್ಕರೆ ಕರಗೋವರೆಗೂ ನಾವು ಇದನ್ನು ನೀಟಾಗಿ ಕಲಸ್ಕೊಳ್ಬೇಕಾಗುತ್ತೆ. ನೀವು ಬೇಕು ಅಂದರೆ ರುಬ್ಬುವಾಗ ಕೂಡ, ಅಂದರೆ ಚಿರೋಟಿ ರವೆ ಮೊಸರು ಅವಲಕ್ಕಿನ ಹಾಕಿ ರುಬ್ಬುವಾಗ ಕೂಡ ಒಂದು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ರುಬ್ಕೊಳ್ಬೋದು. ಇವಾಗ ನೋಡಿ ಕರೆಕ್ಟಾಗಿ ಸಕ್ಕರೆ ಉಪ್ಪು ಕರಗಿದೆ. ನಾನು ಈ ಸೈಡಲ್ಲಿ ಗ್ಯಾಸ್ ಮೇಲೆ ದೋಸೆ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ. ಒಂದು ಸ್ವಲ್ಪ ನೀರು ಹಾಕಿ ದೋಸೆ ಹಂಚು ಕ್ಲೀನ್ ಮಾಡಿಕೊಂಡು ಈ ರೀತಿ ನಿಮಗೆ ಯಾವ ಸೈಜಲ್ಲಿ ಸೆಟ್ ದೋಸೆ ಬೇಕೋ ಆ ಸೈಜಲ್ಲಿ ಹಾಕ್ಕೊಂಡು ಸ್ವಲ್ಪ ಹಿಟ್ಟನ್ನ ಸ್ಪ್ರೆಡ್ ಮಾಡಿದರೆ ಸಾಕು. ಹೋಲ್ಗಳು ಹಾಗೆ ಫ್ಲೇಮ್ ಏನಿದೆಲ್ಲ ಗ್ಯಾಸಿನ ಫ್ಲೇಮು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ಸಾಕು. ಈ ರೀತಿ ಗೂಡು ಗೂಡಾಗಿ ಹೋಲ್ ಹೋಲಾಗಿ ಬರುತ್ತೆ. ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕು. 2 ನಿಮಿಷ ಅಥವಾ 1 ನಿಮಿಷ ಆದರೆ ಸಾಕು. ಈ ರೀತಿ ಕರೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೋಲಾಗಿದೆ ಅಂತ. ಈ ರೀತಿ ಮಾಡೋದ್ರಿಂದ ನಮಗೆ ಇನ್ಸ್ಟೆಂಟಾಗಿ ಪರ್ಫೆಕ್ಟಾಗಿರೋ ರೀತಿ ಒಳಗಿನ ಒಂದು ಸೆಟ್ ದೋಸೆ ಒಂದು 10 ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ಅಕಸ್ಮಾತ್ ನೀವು ಇವತ್ತಿನ ದಿನ ಮಾಡಬೇಕು ಬಟ್ ಮರ್ತು ಹೋಗಿದ್ರಿ ಅಂದರೆ ಈ ಒಂದು ರೆಸಿಪಿನ ಟ್ರೈ ಮಾಡ್ಕೊಳ್ಬೋದು. ನಾನಿಲ್ಲಿ ಈ ದೋಸೆನ ತಿರುಚಿ ಹಾಕ್ತಿದ್ದೀನಿ, ಬಟ್ ಎಲ್ಲ ದೋಸೆನೂ ತಿರುಚಿ ಹಾಕಲೇಬೇಕು ಅಂತೇನಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಎರಡು ಬದಿಯಲ್ಲಿ ಬೇಯಿಸ್ಕೊಳ್ಬೋದು. ನಾನು ಈ ದೋಸೆನ ಎರಡು ಬದಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ. ಈ ದೋಸೆ ನೋಡಿ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆದಷ್ಟು ಸೆಟ್ ದೋಸೆ ಆಗಿರೋದ್ರಿಂದ ಒಂದು ಸ್ವಲ್ಪ ದಪ್ಪವಾಗಿದ್ರೇ ಉತ್ತಮ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡೇ ಸೆಟ್ ದೋಸೆನ ಹಾಕ್ಕೊಳ್ಬೇಕು. ಅಂದಾಗ ಮಾತ್ರ ಬೇಗ ನಮಗೆ ಹೋಲ್ ಹೋಲ್ ಬರುತ್ತೆ. ನೋಡಿ ಈ ರೀತಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸೆಟ್ ದೋಸೆ ದಿಢೀರಾಗಿ ಪರ್ಫೆಕ್ಟಾಗಿರೋ ರೀತಿ ಒಳಗನೆ ಹಾಗೆ ಮಲ್ಲಿಗೆ ಹೂವಿನಷ್ಟೇ ಸ್ಮೂತಾಗಿ ಹತ್ತಿಯಷ್ಟೇ ಮೃದುವಾಗಿರ್ತಕ್ಕಂಥ ದೋಸೆ ಒಂದು 10 ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ನೋಡಿ ಯಾವ ರೀತಿ ಗೂಡು ಕಟ್ಕೊಂಡಿದೆ ಅಂತ. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ದೋಸೆ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಒಂದ್ಸರಿ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕೇವಲ ಒಂದು ಅರ್ಧ ಕಪ್ಪು ರವೆ ಬಳಸ್ಕೊಂಡಿದ್ದೆ. ಅರ್ಧ ಕಪ್ಪಲ್ಲಿ ಒಂದು 5ರಿಂದ 6 ಈ ರೀತಿ ಸೆಟ್ ದೋಸೆ ರೆಡಿಯಾಗಿತ್ತು. ನೋಡಿ ನಾವು ನಾರ್ಮಲಾಗಿ ಮಾಡಿದರೂ ಕೂಡ ಈ ರೀತಿ ಹೋಲ್ಗಳಷ್ಟು ಕರೆಕ್ಟಾಗಿ ಬರೋದಿಲ್ಲ. ಅಷ್ಟು ಪರ್ಫೆಕ್ಟ್ ಆದ ರೀತಿ ಒಳಗೆ ಒಂದು 10 ನಿಮಿಷದೊಳಗೆ ನಮಗೆ ಬೇಕಾಗಿರ್ತಕ್ಕಂಥ ಸೆಟ್ ದೋಸೆನ ನಾವು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಈ ದೋಸೆ ಜೊತೆಗೆ ಕಾಯಿ ಚಟ್ನಿ ಇರಲಿ ಅಥವಾ ಟೊಮೆಟೊ ಚಟ್ನಿ ಇರಲಿ ಬಳಸ್ಕೊಂಡು ನೀವು ಉಪಯೋಗಿಸ್ಕೊಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಇನ್ಸ್ಟೆಂಟ್ ಸೆಟ್ ದೋಸೆ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.